ಆಗಿಲ್ಲ ಅಂದ್ರೆ ನೀವು ಸುಮಾರು ಜನ ರೈಸ್ ಮಾಡಿದ್ರ ನಮಗೂ ತೊಂದರೆ ಆಗ್ತಾ ಇದೆ ಅಂತ. ಅವಾಗ ಅವಾಗ್ಲೂ ನಾವು ಬಂದು ನಿಂತ್ಕೋಬೇಕು. ಜನರು ಬಂದು ಕಂಪ್ಲೇಂಟ್ ಮಾಡಿದ್ರು ನಾವು ಬಂದು ನಿಂತ್ಕೋಬೇಕು. ನಮ್ಗೆ ಆ ಒಂದು ಸಂದರ್ಭಕ್ಕೆ ನೀವು ತಳ್ಳೋದು ಬೇಡ. ದಯವಿಟ್ಟು ನಿಮ್ಮ ಡ್ಯೂ ಡೆಲಿಜೆನ್ಸ್ ಅನ್ನು ಏನ್ ಮಾಡಬೇಕು ಮಾಡಿಕೊಂಡು ನಿಮ್ಮ ಕೆಲಸವನ್ನು ಮಾಡಿ. Second thing, R B I guidelines ತುಂಬಾ ಕ್ಲಿಯರ್ ಆಗಿ ಇದೆ. ಯಾರಿಗೆ ಗೊತ್ತಿಲ್ವೋ ದಯವಿಟ್ಟು ಓದಿ. It is only hardly five ten pages ಇದೆ. ಡೀಟೇಲ್ ಆಗಿ ಮೈಕ್ರೋ ಫಿನಾನ್ಸ್ ಅಂದ್ರೆ ಏನು, ಎಷ್ಟು ಲಿಮಿಟ್ಗೆ ಕೊಡ್ಬೋದು, ಇನ್ಕಮ್ ಅಂದ್ರೆ ಏನು, ಆ, ಹೆಂಗೆ ರೀಪೇಮೆಂಟ್ ಮಾಡಬೇಕು, ಇಂಟ್ರೆಸ್ಟ್ ಹೆಂಗೆ ಕ್ಯಾಲ್ಕುಲೇಟ್ ಮಾಡಬೇಕು, ಫ್ಯಾಕ್ಟ್ ಶೀಟ್ ಹೆಂಗೆ ಇರಬೇಕು, ನೀವು ರಿಕವರ್ ಬಹುದು, ಏನ್ ಮಾಡಬಾರದು ಅಂತ ಎಲ್ಲ ಪ್ರತಿಯೊಂದು ಕೂಡ ಈ ಹತ್ತು ಪೇಜಲ್ಲಿ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ನಾವು ಕೂಡ ನಮ್ಮ ತಹಶೀಲ್ದಾರ್ಸ್ ಮತ್ತೆ ಎ ಸಿಸ್ಗೆ ತಾಲೂಕ್ ಹಂತದಲ್ಲಿ, ಈಗ ಎಲ್ಲರಿಗೂ ಬರಲಿಕ್ಕೆ ಆಗಿಲ್ಲ, ಕೆಲವೊಬ್ಬರು ಮಾತ್ರ ರೆಪ್ರೆಸೆಂಟ್ ಮಾಡಿದ್ದೀರಾ, ತಾಲೂಕ್ ಹಂತದಲ್ಲಿ ಮತ್ತೊಮ್ಮೆ ಮೀಟಿಂಗ್ ಮಾಡಲಿಕ್ಕೆ ಹೇಳ್ತೀವಿ. ಆವಾಗ ಜಾಸ್ತಿ ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ ಪಾರ್ಟಿಸಿಪೇಟ್ ಮಾಡ್ತಾರೆ. ಈ ಗೈಡ್ಲೈನ್ಸ್ ಅನ್ನು ಇನ್ನೂ ಡೀಟೇಲ್ ಆಗಿ ಕೂಡ ನಾವು ಎಕ್ಸ್ಪ್ಲೇನ್ ಮಾಡ್ತೀವಿ. ತಾಲೂಕ್ ಲೆವೆಲಲ್ಲಿ ಮೀಟಿಂಗ್ ಮಾಡುವಾಗ ಬ್ಯಾಂಕ್ ಅವರು ಮತ್ತೆ A R C S should participate and explain. ಜನರಿಗೆ ಫಸ್ಟ್ ತಿಳುವಳಿಕೆ ಕೊಡಿ, ಸೊ that ಅವ್ರಿಗೆ ಗೊತ್ತಾಗುತ್ತೆ ನಾವು ಯಾವುದರಲ್ಲಿ ಹೋಗಿ ಸಿಕ್ಕಾಕೋಬಾರದು ಅಂತ ಗೊತ್ತಾಗುತ್ತೆ. And M F Is what should what they should follow, not follow ಅಂತ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಯಾವುದು ಅಡ್ವರ್ಸ್ ಲೆಂಡಿಂಗ್ ಮಾಡೋ ಮಾಡೋದಕ್ಕೆ ಹೋಗ್ ಹೋಗಬಾರದು. ತಾವು ಹಾರ್ಶ್ ಮೆಥಡ್ ಅಲ್ಲಿ ಹರಾಸ್ಮೆಂಟ್ ಮಾಡ್ತಾರಂತ ಏನಾದ್ರೂ ಕಂಪ್ಲೇಂಟ್ ಬಂದಿದ್ರೆ we will not keep quiet. ನಮ್ಮ ಸೈಡಿಂದ, ಪೊಲೀಸ್ ಸೈಡಿಂದ ಸ್ಟ್ರಿಕ್ಟ್ ಆಗಿ ಆಕ್ಷನ್ ಆಗುತ್ತೆ. ನಮ್ಮ ಜಿಲ್ಲೆನಲ್ಲಿ ಈಗಾಗಲೇ ಈಗಾಗಲೇ ಸೆವೆನ್ ಕೇಸಸ್ ಈಗಾಗಲೇ ಸೆವೆನ್ ಕೇಸಸ್ ಬುಕ್ ಆಗಿದೆ. ಲಾಟ್ ಆಫ್ ಬ್ಯಾಕ್ ಗ್ರೌಂಡ್ ವರ್ಕ್ ಮಾಡಿದ್ದಾರೆ ಪೊಲೀಸ್ ಅವರು ರಾತ್ರಿ ಹಗಲು ಇದಕ್ಕೋಸ್ಕರ. ನಾವು ಕಂಪ್ಲೇಂಟ್ಸ್ ಕೊಡ್ತಾ ಇದ್ವಿ ಸ್ಟೇಟ್ಗೆ, ನಾವು ಇಷ್ಟು ಕೆಲಸ ನಮ್ಮ ಜಿಲ್ಲೆನಲ್ಲಿ ಆಗ್ತಾ ಇದೆ ಅಂತ. ಸೊ ಪ್ರತಿಯೊಬ್ಬರದು ಡೀಟೇಲ್ಸ್, ಹೆಸರು, ಫೋನ್ ನಂಬರ್, ಎಲ್ಲಿ ಹೆಂಗೆ ಆಪರೇಟ್ ಮಾಡ್ತಾರೆ, ಎಲ್ಲ ಮೋಡಸ್ ಆಫ್ ಆಪರೆಂಡಿ ಪೊಲೀಸ್ ಅವರ ಹತ್ರ ಮಾಹಿತಿ ಇದೆ. ಒಂದು ಕಂಪ್ಲೇಂಟ್, ಒಂದು ಹರಾಸ್ಮೆಂಟ್ ನಮ್ಮ ಜಿಲ್ಲೆಗೆ, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಗೆ ಬಂದಿದ್ರೆ we will be very strict. ಅದರಲ್ಲಿ ಯಾವುದು there is no leniency, we will act very strict. ಆಮೇಲೆ ನೀವು ನ- ನಮ್ಮ ಹತ್ರ ಬಂದು ರಿಕ್ವೆಸ್ಟ್ ಅಂತ ಏನೂ ಆಗಲ್ಲ. We will be very very strict. ನಿಮ್ಮ ಹಂತದಲ್ಲಿ ನಿಮ್ಮ ಕೆಳಗಡೆ ಕೆಲಸ ಮಾಡೋರಿಗೆ ದಯವಿಟ್ಟು ಟ್ರೈನಿಂಗ್ ಕೊಡಿ, ಜನರ ಜೊತೆಗೆ ಹೆಂಗೆ ಮಾತಾಡಬೇಕು ಅಂತ. ನಾಳೆ ಅವ್ರು ಏನಾದರೂ ಮಾಡಿಬಿಟ್ಟು ಬಂತರೂ ನಿಮ್ಮ ಮೇಲೆ ಬರ್ತದೆ. ನಾವು ಅವ್ರಿಗೂ ಆಕ್ಷನ್ ತಗೊಳ್ತೀವಿ, ನಿಮ್ಮ ಮೇಲೇನೂ ಆಕ್ಷನ್ ತಗೊಳ್ತೀವಿ. ನೀವೇ ಬಾಸ್ ಇರ್ತೀರಾ. ಸೊ ದಯವಿಟ್ಟು ನಿಮ್ಮವರಿಗೆ ಹೆಂಗೆ ಮಾತಾಡಬೇಕು, ಮಾತಾಡಬಾರ್ದು ಅಂತ ತಿಳುವಳಿಕೆ ಕೊಡಿ. ಜನರ ಜೊತೆಗೆ ಪ್ರಾಪರ್ ಆಗಿ ಆ, ನಡ್ಕೋಬೇಕು. ಈಗ ಪೊಲೀಸ್ ಅವರು ಏನು ಹೇಳಿದ್ರು, ನಿಮ್ಮ ಸೆಕ್ಯೂರಿಟಿಗೆ ನಿಮ್ಮಲ್ಲಿ ಸಿ ಸಿ ಟಿವಿ ಹಾಕೋದು, ನಿಮ್ಮ ಸೆಕ್ಯೂರಿಟಿಯನ್ನು ಕೂಡ ಎನ್ಶ್ಯೂರ್ ಮಾಡ್ಕೊಳ್ಳಿ. ಈ ಥರ ಘಟನೆ ಆದಾಗ ನಮಗೂ ಕೂಡ ಹೆಲ್ಪ್ ಆಗುತ್ತೆ ನೀವು ಇನ್ಫಾರ್ಮೇಶನ್ ಕೊಟ್ಟರೆ. ಆ್ಯಂಡ್ ನಮ್ಗಿಂತ ನಿಮಗೆ ಮಾಹಿತಿ ಚೆನ್ನಾಗಿ ಗೊತ್ತಿರ್ತದೆ. ಈಗ ಯಾರು ಏನು ಮಾಡ್ತಾರೆ, ನಿಮ್ಮ ಕಾಂಪಿಟೇಟರ್ಸ್ ಏನು ಮಾಡ್ತಾರೆ, ಯಾರು ಸರಿಯಾಗಿ ಮಾಡ್ತಾರೆ ಇಲ್ಲ ಅಂತ ಗೊತ್ತಿರ್ತದೆ. ದಯವಿಟ್ಟು ಏನಾದರೂ ಇನ್ಫಾರ್ಮೇಶನ್ ಇದ್ದರೆ ಪೊಲೀಸ್ ಅವರಿಗೆ ಮತ್ತೆ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಗೆ ಶೇರ್ ಮಾಡಿ.
Audio Jungle.